ಸೋನಿ ಕೊನೆ ಬೀಳ್ಕೊಟ್ಟಾಗಿ ಸೂಸೈಡ್ ಮಾಡಿದ್ದೆ ಅಂತ ಡಿವೈಡ್ ಮಾಡಿದ್ದಾರೆ. ಯಾಕಂದ್ರೆ ನನ್ನ ಕೆಲಸ ಮಾಡಿದ್ದಲ್ಲ. ಧರ್ಮಸ್ಥಳ ಎಜುಕೇಶನ್ ಸೊಸೈಟಿ ಬೇರೆ ಇತ್ತು, ಉಜಿರೆ ಬೇರೆ. ಸೀನಿಯರ್ ಬರುವಾಗ ಅವ್ರು ಏನು ಮಾಡಿದ್ರು, ಅಲ್ಲಿ ಫೈಲೆಲ್ಲ ಮಾಡಿ.
ಕೇಳಿ ಕೇಳಿ.
ಹೋಗಿ ನೋಡಿದ್ದಾರೆ ಅಲ್ವಾ?
ಇವ್ರು ಮಣಿಪಾಲ್ ಉಡುಪಿಯಲ್ಲಿ ಓದಿದ್ದ ವೇದವಲ್ಲಿ ಅವರು?
ಬಿ ಎಡ್ ಬಿ ಎಡ್ ಮಾಡಿದ್ರು ಬಿ ಎಡ್ ಮಾಡಿದ್ರು ಇನ್ ಇನ್ ಸರ್ವಿಸ್ ಬಿ ಎಡ್ ಮಾಡಿದ್ರು.
ಉಡುಪಿಯಲ್ಲಿ. ಓಕೆ.
ಸರಿ, ನನ್ನ ಕಾಲೇಜ್ ಹತ್ರನೇ ಅವ್ರ ಮನೆ.
ಹೇಳಿ ಹೇಳಿ ಹೇಳಿ, ಸರಿ sir.
I was there in house.
ನಾನು ಸ್ವಲ್ಪ ಹುಷಾರಿದ್ದೇನೆ. ಹೌದು ಸರ್, ಇದ್ದೇನೆ. ಇಲ್ಲ, ಏನು ವಿಶೇಷ ಉಂಟಾ ಮಂಗಳೂರಲ್ಲಿ?
ಇದೆಯಾ ನಮ್ಮದು?
ಏ ನನಗೆ ಇನ್ನೊಂದು ಬಂಡಲ್ ಸಿಕ್ಕಲಿಲ್ಲ ನನಗೆ.
ಹಾಂ,
My wife wrote a letter on twenty three nineteen seventy.
ಒಂದು ಸೆಕೆಂಡ್, ಈ ಕಡೆ ತಿರ್ಕೊಳ್ಳಿ.
Is there, he was in Dubai.
ಹಾಂ,
She wrote the letter on twenty three nineteen seventy nine. Okay. So ಅದರಲ್ಲಿ ಎರಡು ಮೂರು ಸಲ ವೀರೇಂದ್ರ ಹೆಗ್ಗಡೆ ಮರ್ಡರ್ ಮಾಡಿಸ್ತಾನೆ.
ಡಾಕ್ಯುಮೆಂಟ್ ಆಮೇಲೆ ಕೇಳ್ತೀನಿ ಸರ್, ನಾನೊಂದು ಕೇಳ್ತೀನಿ ಸರ್. ನೀವು ಬೇಸಿಕಲಿ ಯಾವ ಯಾವ ಊರು ಸರ್?
ರಾಯಚೂರು,
ರಾಯಚೂರು. ಎಲ್ಲಿ ಸರ್ ನಿಮ್ಮದು ರಾಯಚೂರು?
ಗಂಜ್ ರೋಡ್ ರಾಯಚೂರು, ಮರದ ಮಠ, ಗಂಜ್ ರೋಡ್ ರಾಯಚೂರು.
ಗಂಜು. ಹಾಂ ಹಾಂ
So nineteen sixty five I came to Ujire under taluk board service.
ಹಾಂ Ujire. ಹಾಂ, ಏನಾಗಿ ಸರ್?
ಲೆಕ್ಕ
ಅವಾಗ ಎಂ ಬಿ ಬಿ ಎಸ್ ಅಲ್ಲಿ ಇತ್ತಲ್ಲ, ಅದಕ್ಕೆ ಮೊದಲು ಇದ್ದಿದ್ದು ಜಿ ಸಿ I M.
ಹೌದು, ಐದು ಐದು ವರ್ಷ ಪ್ಲಸ್ ಕಂಡೆನ್ಸ್ ಎಲ್ಲ ಮಾಡಿ ಏನೆಲ್ಲ ಮಾಡಿದೆ ನಾನು, ಫರ್ಗೆಟ್ that.
ಹಾಂ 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 ಹೌದು ಹೌದು,
ತಲುಪಿದ್ದೆ ನನಗೆ ಎರಡು.
Integrated medicine.
ಹೌದು, ಮದ್ರಾಸ್ ಮತ್ತು ಕರ್ನಾಟಕದಲ್ಲಿ ಮಾತ್ರ ಇತ್ತು
ಹಾಂ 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 ಉಜಿರೆಗೆ ಬಂದ್ರಿ ಸರ್ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ.
Nineteen sixty.
ಹಾಂ, ಮತ್ತೆ ಉಜಿರೆಗೆ ಬರ್ತೀರಿ.
Ujire, then I went Kokkada.
ಹಾಂ, Kokkada.
ಹೌದು,
ಹಾಂ, ಹ್ಞೂ okay.
So Mundaje seventeen years ಆಗಿ retired in ninety seven, nineteen ninety seven Mundaje, same place, M U N D A J.
ಎಲ್ಲಿ ಎಲ್ಲಿ ಮುಂಜ ಮುಂಡಾಜೆಯಲ್ಲಿ ಅಲ್ಲಿ ಹಿಂದೆ. ಹಾಂ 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 ಹಾಂ. ನೈನ್ಟೀನ್ ನೈಂಟಿ ಸೆವೆನಲ್ಲಿ ರಿಟೈರ್ಡ್ ಆಗ್ತೀರಿ. ನಿಮ್ಮ ಮದುವೆ ಆಗಿದ್ದು ಯಾವಾಗ sir?
So so that was in sixty three, sixty four.
Six nineteen sixty four.
ನನಗೆ ನಾನು ತೆಗಿಲಿಕ್ಕೆ ಆಯ್ತು ನನಗೆ, I'm sorry.
ಹ್ಞೂ, ಇರಲಿ ಇರಲಿ ಸರ್, ಇರಲಿ.
ಅಲ್ಲಲ್ಲ, because you can't have the documents, the date come.
Nineteen sixty five in October nineteen sixty five. Sir, ಈಗ ನೀವು ಉಜಿರೆಗೆ ಬರೋಕೆ ಮೊದಲು ನಿಮಗೆ ಮದುವೆ ಆಗಿರುತ್ತೆ.
ಅಲ್ಲ, ಉಜಿರೆಗೆ ಬಂದ ನಂತರ ಮದುವೆ ಆಯ್ತು ನಾನು.
ಅವಾಗ ನೀವು ಉಜಿರೆಗೆ ಬಂದು ಕೆಲವೇ ಟೈಮಲ್ಲಿ ಮದುವೆ ಆಗುತ್ತೆ.
ಹೌದು,
ಸೊ ಅದೇ ವರ್ಷ ಮದುವೆ ಆಗುತ್ತೆ ಪಿ ಎಲ್. ಸೊ ಮದುವೆ
ಹಾಗೆ ಒಂದು ಮಗು ಆಯ್ತಲ್ಲ, ಮಗು ಆದ ನಂತರ ಇವರಿಗೆ ಒಂದು ಹೈಸ್ಕೂಲ್ ಸ್ಟಾರ್ಟ್ ಮಾಡಿದ್ರು ಹೆಗ್ಡೆ.
ಹಾಂ
There is a trust, Dharmasthala Education Trust ಅಂತ ಒಂದು ಅಪಾಯಿಂಟ್ಮೆಂಟ್.
ಹಾಂ ಧರ್ಮಸ್ಥಳ ಎಜುಕೇಶನ್ ಟ್ರಸ್ಟ್ ಹೈಸ್ಕೂಲಲ್ಲಿ.
ಹೌದು, ಇದು ಫಸ್ಟ್ ಇದು ಫಸ್ಟ್ ಅಸಿಸ್ಟೆಂಟ್ ಹೆಡ್ ಮಾಸ್ಟರ್ ಅಂದ್ರೆ ಇವಳೇ, ಗೊತ್ತಾಯ್ತಾ?
ಹಾಂ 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 okay
That the qualification inter ಯಾಕಂದ್ರೆ she became the senior most in that.
okay. Six ಅಲ್ಲಿ ಇವರು ಜಾಬ್ ಸೇರಿದ್ದು ವರ್ಷ ಯಾವುದು sir?
ಹೌದು, she join sixty six sixty six end or sixty seven.
sixty six ಅಲ್ಲಿ ಜಾಯ್ನ್ ಆಗ್ತಾರೆ.
ನನಗೆ ಅವ್ರದ್ದು ಅಪಾಯಿಂಟ್ಮೆಂಟ್ ಲೆಟರ್ ಹುಡುಕಿದೆ, ಸಿಕ್ಕಲಿಲ್ಲ ನನಗೆ.
ಒಂದು ವರ್ಷ ಕೆಲಸ ಮಾಡ್ತಾರೆ, ಆದ್ಮೇಲೆ ಇಶ್ಯೂ ಆಗುತ್ತೆ.
ಕೆಳಗೆ ಒಂದು ಜಂಕಿ ಈ ಗಲಾಟೆ ಶುರು.
ಅವ್ರು ಒಂದೇ ಸ್ಕೂಲಲ್ಲಿ ಕೆಲಸ ಮಾಡ್ತಾರೆ.
ಅಲ್ಲೇ ಇದ್ರು ಅಲ್ಲೇ ಇದ್ರು
ನಾವು ಒಂದೇ ಸ್ಕೂಲಲ್ಲಿ, ಅದೇ ಸ್ಕೂಲಲ್ಲಿ.
ಒಂದು. My son went to Ooty for five years.
ಹಾಂ ಹಾಂ
All the children were educated in Bangalore ever since until they were ಇಬ್ಬರು son and a daughter.
ಹಾಂ ಇಬ್ಬರು ಮಕ್ಕಳು ಸರ್ ನಿಮಗೆ? ಹಾಂ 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 nineteen seventy six ಅಲ್ಲಿ ಇವ್ರಿಗೆ ಇವರು ಅಲ್ಲಿವರೆಗೂ ಎಚ್ ಎಂ ಆಗಿರ್ತಾರೆ, ಗ್ರಾಜುಯೇಟ್ ಅಸಿಸ್ಟೆಂಟ್ ಆಗಿರ್ತಾರೆ.
So ಎಚ್ ಎಂ ಅಂತಲ್ಲ, ಗ್ರಾಜುಯೇಟ್ ಅಸಿಸ್ಟೆಂಟ್ ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಅಸಿಸ್ಟೆಂಟ್. ಅಲ್ಲಿ ಕ್ಲೇಮ್ ಬಂದ ಹೆಡ್ ಮಾಸ್ಟರ್ ರಿಟೈರ್ ಆದ ಕೂಡಲೇ she should get the job.
ಹಾ, Head master retire ಆಗ್ತಾರೆ.
That was the scuffle. ಆದರೆ ಆ ಸೊಸೈಟಿ ಡಾಕ್ಯುಮೆಂಟ್ ಗೊತ್ತಿದ್ರು, ಈ ಸೊಸೈಟಿಗೆ ಅಮಾಲ್ಗಮೇಟ್ ಮಾಡಿದ್ರು, ಅವನ್ನ ತುಂಬಿದ್ರು, ಜೂನಿಯರ್ ಹೆಡ್ ಮಾಸ್ಟರ್ ಮಾಡಿದ್ರು, ಇದೆಲ್ಲ ಮಾಡಿದ್ರು. Meanwhile they are harassing Arya
Jagat Pal, Jagat Pal Arya.
Arya Jain, ಅದೇ ಕ್ವಾಲಿಫಿಕೇಶನ್ ಅವನಿಗೆ. ಇವಾಗ
ಹ್ಮ್ ಹ್ಮ್ ಕೋರ್ಟಿಗೆ ಹಾಂ,
ಹೌದು, ಹದಿನಾಲ್ಕು ತಿಂಗಳು ಅವರ ಕೊಲ್ಲೋ ಮುಂಚೆ ಹದಿನಾಲ್ಕು ತಿಂಗಳು ಸಸ್ಪೆನ್ಷನ್ ಇಟ್ಟಿದ್ರು. Meanwhile they suspended somewhere in seventy fourteen month before
fourteen months. ಹಾಂ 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 Suspension.
before four four seventy nine. ಅರ್ಥ ಆಯ್ತಾ? Raman Kini was handling, you are Kini of the Bangalore and his own advocate. ಅವ್ರು ರಿಜಿಸ್ಟರ್ ಲೆಟರ್ ಬಿಟ್ಟರೆ ಇವ್ನು ವಾಪಸ್ ಬಿಟ್ಟ, ಯೂಸ್ಲೆಸ್ ಫೆಲೋ. Came out, I said, no sir, you want to teach him, where both are educated and have got a village to serve, and you should tackle him. Other people may not be able to tackle ಅಂತ ಹೇಳಿದಾಗ ಅವ್ರು ಕೇಳಿದ್ರು.
Dream the judgment of the High Court four four seventy nine ನೋಡಿ, ಅಲ್ಲಿ ಎಲ್ಲೆಲ್ಲಿ ಪ್ರೆಷರ್ ಪಾಯಿಂಟ್ಸ್ ಇದೆ ಅಲ್ಲೆಲ್ಲ cement. This was my finding, and I was terribly begging the police, and that was a failure. Because we were like two birds, I said those days. I was owning Java. I every day I used to go by six thirty to nine. I am here without a woman. Right, all these thirty-five years. ಕಡಿಮೆ ಕಲಿಸ್ತಾ ಉಂಟು ಇವತ್ತಿಗೂ. ನಿನ್ನೆ ಹೇಳಿದ್ದಾನೆ, ಅವನ ಮೆರವಣಿಗೆಯಲ್ಲಿ ಹೇಳಿದ್ದಾನೆ, ನನ್ನ ಈ ಆರು ಸಾವಿರ ಜೋಕ್ಲು ನಿಮಗೆ. You know, I got not less than twenty thousand pages of paper cuttings are there in this chapter. ಇಪ್ಪತ್ತು ನನಗೇನಂದ್ರೆ ಹಿಂಗೆ ಸರ್ವ್ ಮಾಡಿದೆ ನಾನು ನೋಡಿ, ನಿನ್ನೆ ಹೋಗಿದ್ದಾನೆ, ಐವತ್ತು ವರ್ಷದವರು ನನ್ನ ಹೆಂಡತಿ ಸ್ಟೂಡೆಂಟ್ಸ್ ಕಣ್ಣಲ್ಲಿ ನೀರು ಹಾಕಿದ್ದಾರೆ ನಿನ್ನೆ ಗುಂಡಿ ನನಗೆ. I already forty seven, no jumping over. Don't give all this cheap interest. It it hurts us, and at the same time we have to survive another twenty five years. And this rascal you hunt. ನನಗೆ ನಾನ್ನೂರ ಇಪ್ಪತ್ತು ಪೇಷಂಟ್ ಇದ್ದ ಆಸ್ಪತ್ರೆ ಉಂಟು, Siam psychiatric hospital. Freely I working without salary. My own assistant get thirty thousand, twenty five thousand, twenty thousand my hospital. Per day one lakh ten thousand Hegde ಅಪ್ಪ ಖರ್ಚು ಮಾಡಿದ, ಪರ್ ಡೇ ಖರ್ಚು ಮಾಡ್ತಾರೆ, ಎಲ್ಲ ಡೊನೇಷನ್ ಕೊಡ್ತಾರೆ. ಈ ಮನುಷ್ಯ ಮೊನ್ನೆ ಆಸ್ಪತ್ರೆ ಮಾಡಿ ಹಣ ಮಾಡ್ಲಿಕ್ಕೆ ಮಾಡಿ ಬರಲ್ಲ, ಎಕ್ಸೆಪ್ಟ್ ಬಾಂಬೆ ಹೋದ್ರೆ ಮಾತ್ರ ಇಲ್ಲಿ ಬೆಳೆಯೋದು ಅಷ್ಟೇ, ಬೇರೆ ಯಾರು ಬೆಳೆಯಲಿಲ್ಲ. ಈಗ ಅವ ಈಗ ನೋಡಿ, ಈಗ ಗಮ್ಮತ್ತುಂಟು. ಈಗ ನನಗೆ ನನ್ನನ್ನು ಈಗ ಬೆಳಿಗ್ಗೆ ಒಂದು ಟೆಲಿಫೋನ್ ಮಾಡಿ ನೋಡು, ನೀನು ಸೈಲೆಂಟ್ ಆಗಿ ಕೂತ್ರೆ ನೀನೇ ಕೊಂದಿದೆ ಅಂತ ಮಾಡ್ತಾನೆ ಈಗ ನೀನೇನು ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ ಜಸ್ಟ್ ನಾವು ten minutes before. Okay, let him do it, I will see it ಅಂತ ಹೇಳಿದೆ ನಾನು ಅಷ್ಟೇ. ಕೋರ್ಟ್ ಸೊ ಆ ಪೊಲೀಸ್ ಸ್ಟೇಷನ್ ನೋಡಿದ್ರೆ ಇರಿಟೇಟ್ ಆಗುತ್ತೆ. ಹೊಸ ಬಂಗೇರಿಯಲ್ಲಿ ನಾನು ಇವತ್ತು ಕಡಿತಿದ್ರು ಅವರು. ಆ ಗೇಟ್ ಎದುರು ಎರಡು ಲಾರಿ ಅಂತಂದು ಚಾಲೆಂಜ್ ಮಾಡಿ ನಿಂತಿದ್ದಾರೆ ಹೊಸ ಬಂಗೇರಿ, ಗೊತ್ತಲ್ಲ ನಿಮಗೆ, ಸೆವೆಂಟಿ ನೈನ್ ಎಂಡಲ್ಲಿ ಡಿಸೆಂಬರ್. ಅವನು ಎರಡು ಲಾರಿ ಅಂತಂದು ಅದೆಲ್ಲ ಹೇಳಿದ ಯಾಕಂದ್ರೆ I was living in threat. ನಮ್ಮ friend Ganesh Bide was there, he was rounding with me with two revolvers every minute. Then I recovered after two years. You know my scooter contains what? Any idea? ಈ ಪ್ರಾಬ್ಲಮ್ ಅಂದ್ರೆ ನೀವು ಬದುಕಬೇಕಲ್ಲ. Not that I am telling for a joke. Now I must walk alone tomorrow. Dharmasthala ದೇವಸ್ಥಾನದಲ್ಲಿ ಹೋಗ್ತಾರೆ. ಇವತ್ತು ಯಾರು ಹೇಳ್ತಿದ್ರು ಆರು ಭಯಂಕರ ಆಂಜೋಯಿ ಧರ್ಮಸ್ಥಳದ ಪಂಕು ಇಟ್ಟಿಲ್ಲ ಡಾಕ್ಟರ್ಗಳನ್ನ. ಯಾಕೆ ಹೇಳ್ತಾರೆ? I can take ten people right around me. ಹೇಗೆ? I hold cyanide ಮಚ್ಚು ಇದೆ. I can simply kill myself. I simply kill him. I tell you, I do it. Definitely I do it. ನನಗೇನಾದ್ರೂ ಬೇಸರ ಇದು ರೆಕಾರ್ಡ್ ಮಾಡಿ ಯಾರ್ಯಾರು ಹೇಳಿ ಅವ ಅಂಕದ ಕಡೆ, ಯಾಕಂದ್ರೆ ಅವನಂತ ಮಾಡಿದ ನನ್ನೇ ನನಗೆ ಅನ್ಸಲ್ಲ ನಿಮಗೆ? I not hurt. ಸುಮ್ಮನೆ ಪಾಠ ಹಾಕಲಿಲ್ಲ ನಾನು. ಫೋರ್ತ್ ಥಿಂಗ್ I lost. ನಾನು ನೂರ ಇಪ್ಪತ್ತು ಕಿಲೋಮೀಟರ್ ಸೈಕಲ್ ಮೋಟರ್ ಓಡಿಸೋನು, ನೂರ ಎಂಬತ್ತು ಸಲ ಪುನಃ ಹೋಗಿ ಬಂದೇನೆ ಕಾಫಿ ಕುಡಿಲಿಕ್ಕೆ. ಬಾಂಬೆಗೆ ನಾಳೆ ಬೆಳಿಗ್ಗೆ ಹೋಗ್ತಾನೆ ಸ್ಕೂಟರ್ ಮನಸ್ಸು ಮಾಡಿದ್ರೆ.
ಅಂತ ಜಾತಿ ನಾನು. I used to take the license. You have died in the accident days. I am happy. Hello, you don't feel like uh, your own kids dying on the street ಅಲ್ಲ. My own house, my own bathroom. Oh God. I lived there for thirty-nine years. I said, ಮಕ್ಕಳು ಬೊಬ್ಬೆ ಆಗ್ತದೆ, sell it dad. We never feel like coming to the house ಅಂತ. ಎರಡು ವರ್ಷ ಟೂ ತೌಸಂಡ್ ನೈನ್ ಎಂಡಲ್ಲಿ ಮಾರಿದೆ ನಾನು. ಮಾರಿದ ನಂತರ ನನ್ನ ಫ್ರೆಂಡಿಗೆ ಯಾಕೆ ಕೊಟ್ಟಂತೇಳಿ I invested his very small room. ನನಗೆ ಇನ್ನು ಯಾವ ಅಭ್ಯಾಸಗಳು ಇಲ್ಲ, nothing except spending money for the petrol to know about, even to my own patients. I spend lot of money ಅಂತ. ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಪೆನ್ಷನಲ್ಲಿ ಪೇಷಂಟ್ಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ತೇನೆ. ಅದಕ್ಕೆ ಕಾರೆಲ್ಲ ಮಗನ ಹತ್ರ, they drive twenty lakhs car, fifteen lakhs car.
ಇದೆ sir.
School Nitle road ಇದೆಯಲ್ಲ, ಈ ಗೇಟ್ ಇದೆ, ನಿಟ್ಲೆ ಹೈಸ್ಕೂಲ್ ಸ್ಯಾಂಕ್ಷನ್ ಆಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಡೋರ್ ಡೆಲಿವರಿ ಮಾಡಿದ್ದಾರೆ ಅಪಾಯಿಂಟ್ಮೆಂಟ್ ಆರ್ಡರ್.
ಹಾಂ.
ಅರ್ಥ ಆಯ್ತಾ? ನಾವು ಅರ್ಜಿ ಕೊಟ್ಟು ನಾವು ಅಪಾಯಿಂಟ್ಮೆಂಟ್ ತಗೊಳೋದಲ್ಲ. He only sent people with ಮಗು ಬೇಕಂತಂದ್ರೆ ನೀವು ರಜೆ ಮಾಡಿ ಕಾರಲ್ಲಿ ಮಗುನ್ ಕೊಂಡೋಗಿ ಹಾಲು ಕುಡಿಸ್ತಿದ್ಲು ಅವಳು, ಎಲ್ಲ ಮಾಡ್ತಿದ್ಲು. That advantage ಅಂತೆ. Absolutely simple term. ಕಾರಲ್ಲೇ ಹೋಗ್ಬೇಕು, ಯಾ ಇಲ್ಲ, ನನಗೆ ರೋಗಿದ್ದಾನೆ ಚಲೋ. I have sincerely done as a medical officer. Now I hold a psychiatric hospital where I never take a penny. I got two hundred bedded sanctioned hospital by D C in Mangaluru district, that is Gandibagilu, and two hundred odd orphans are there. ಎಷ್ಟೋ ಜನ ರೇಪ್ ಮಾಡಿಬಿಟ್ಟು ಅವ್ರನ್ನ ಕಳಿಸಿದ್ದಾರೆ, ಪೊಲಿಟಿಷಿಯನ್ಸ್ ಕಳಿಸಿದ್ದಾರೆ, ಡಿ ಸಿ ಕಳಿಸಿದ್ದಾನೆ. ಅವ್ರನ್ನೆಲ್ಲ ನಾವು ನೋಡ್ತಾ ಇದ್ದೇವೆ ಅಲ್ಲಿ. ಅಲ್ಲಿ ಸುಮಾರು ಹತ್ತು ಹನ್ನೆರಡು ಕೋಟಿ ರೂಪಾಯಿ ಆಸ್ಪತ್ರೆ ಅವ್ನು ಭಿಕ್ಷೆ ಎತ್ತಿ ಕಟ್ಟಿದ ಆ ಮನುಷ್ಯ. ದಿವಸಕ್ಕೆ ಒಂದು ಕಾಲು ಲಕ್ಷ ಬಜೆಟ್ ಇದೆ ಅಲ್ಲಿ. ಶಾಂತಿಯಿಂದ ನಾವು ಮಾಡ್ತೇವೆ. We do not that I am boasting myself, but this work I love it. On the parallel line of losing my wife in such a condition, even today I feel very bad. My son is a doctor, he says, come dad, mom won't come. Why do you simply hunt? These people can buy anything in the world because they got money. ಈ ವಾಕ್ಯ ನನ್ನ ಮಗ ಒಬ್ಬ ಎಂ ಡಿ ಮಾಡಿದವನು ಹೇಳ್ತಾನೆ, ನೀವು ಆಲೋಚನೆ ಮಾಡಬೇಕು. ಇದು ಮಕ್ಕಳಾಟಿಗೆ. ನನ್ನ ಮಗಳಿದ್ದಾಳೆ ಪಾಪ. Come dunk dad, hunt, don't worry at all. You must hunt right now, this the best time to hunt him. ಇನ್ನು ನನ್ನಂತ ಒಂದು ಪರಿಸ್ಥಿತಿ ಈಗ ಆಗೋಗಿ Soumya, I mean Soujanya's mother, I tell you, his father, when I see them, I simply break down. I say, break down, poor people. I know the poverty. I know every inch of poverty in South Canara. I have run all the taluks. I have worked in Belthangady Taluk. I know every corner of Belthangady Taluk. As a medical officer, I never slept over. I used to be very, very simple and serve them out. Even today, at an average, I attend to most of the cancer patients and heart patients. I do so many things. But now Soujanya has brought out this whole, my wife's murder. Practically, the whole management is responsible and president of the management is responsible, so-called Hegde.
And in Dharmasthala there are so many things happening. So I don't want to open it in this the learned people's gathering. I don't want to hurt you also, because you know I can talk hours together on this subject. Hope everybody will believe it and help us out to fight this. ಇದು ಒಂದು ನಮ್ಮ ಹೋರಾಟ ಇದೆಯಲ್ಲ ನೋಡಿ, ಲೆಕ್ಕಾಚಾರಕ್ಕೆ soujanya ನೋಡಿ, ಮಹೇಶ್ ಶೆಟ್ಟರ್ ಇದ್ದಾರೆ, ತುಂಬಾ ಮಹೇಶ್ ಶೆಟ್ಟರ್ ಅಂತ ಜನರಿದ್ದಾರೆ ಅಲ್ಲಿ, ಎಲ್ಲರೂ ಎದ್ದು ಕೂತಿದ್ದಾರೆ. ಎಲ್ರಿಗೂ ಕರೆಸಿ ಥ್ರೆಟ್ ಮಾಡೋದು, ಟೆಲಿಫೋನ್ ಮಾಡೋದು ಎಲ್ಲ ಇಂಥವು ನಡೀತಾ ಉಂಟಲ್ಲಿ. ನನ್ನದು ಹೇಳ್ತೇನೆ ಕೇಳಿ, ಒಂದು ಗವರ್ಮೆಂಟ್ ಆರ್ಡರ್ ಬಂತು ಮೂರು ವರ್ಷದಿಂದ, ಬಿ ಎಸ್ ಎಂ ಡಾಕ್ಟರ್ ಆದವರು ಪ್ರಾಕ್ಟೀಸ್ ಮಾಡುವಾಗ ಅಲೋಪತಿ ಅಂತ ಬಂತು. ಬಂದ ಕೂಡಲೇ ಅಲ್ಲಿ ಇಬ್ಬರು ಇಪ್ಪತ್ತಾರು ವರ್ಷದಿಂದ ಹಳ್ಳಿಯಲ್ಲಿ ಕೆಲಸ ಮಾಡೋರು ಡಾಕ್ಟರ್ ಇದ್ರು, ಗೊತ್ತದವರು ನನಗೆ. ಅವ್ರು ಬಂದು ಸಾರ್ ಈಗ ಆಯ್ತು ಸಾರ್ ಏನ್ ಮಾಡ್ಬೇಕು ಕೇಳಿದ್ರು. ಏನು ಮಾಡಬೇಡ, ನಾನು ಅಪ್ಲಿಕೇಶನ್ ತುಂಬಿಸ್ತೇನೆ, ನನ್ನ ಅಸಿಸ್ಟೆಂಟ್ ಆಗಿ ನೀನು ಕೆಲಸ ಮಾಡು. Very simple it is, nobody can touch me and touch him. So ಅಲ್ಲಿ ನನ್ನ ಬೋರ್ಡ್ ಹಾಕಿದ್ದ ಮನುಷ್ಯ, ನಾನು ಅಲ್ಲಿ ಒಂದ್ ದಿವಸ ಕೂತ್ಕೊಳ್ಳಿಲ್ಲ ನಿಜವಾಗ್ಲು. ಆ ಬೋರ್ಡ್ ಅನ್ನು ತೆಗೆದಿದ್ರೆ ನಿನಗೆ ಏನ್ ಮಾಡ್ತಾ ಗೊತ್ತುಂಟ ಅಂತ ಟೆಲಿಫೋನ್ಗಳು ಆ ಡಾಕ್ಟ್ರಿಗೆ ಪಾಪ. ಮೊನ್ನೆ ನನ್ನ ಗೇಟಿಗೆ ತೆಗೆದು ಕಟ್ಟಿ ಅಂತ ಹೇಳಿದೆ. ನೋಡಿ, ಇಲ್ಲಿವರೆಗೆ ಸಹಿತ ಅವರು ಆ ಸ್ವತಂತ್ರವನ್ನ ಅಳೆದು ಬಿಡುವ ಒಂದು ಆಲೋಚನೆ ಮಾಡ್ತಾರಲ್ಲ, ಅವರಿಗೆಲ್ಲ ನ್ಯಾಯ, ನಿಷ್ಠೆ, ಪ್ರೀತಿ, ವಾತ್ಸಲ್ಯ, ಮಗಳು, ಹೆಂಡತಿ, ತಾಯಿ, ಈ ಯಾವ ಶಬ್ದಕ್ಕೂ ಮರ್ಯಾದಿಲ್ರಿ. ಅರ್ಥ ಆಯ್ತು? ಅವರೆಲ್ಲ ಭಾಷಣ ಮಾಡ್ತಾರೆ, ಯಾರು ಬರೆದು ಕೊಟ್ಟದ್ದು ಬರೀತಾರೆ ಅಷ್ಟೇ. ಈ ದಿನ ನೀವೆಲ್ಲ ಸೇರಿದಿರಿ, ನಮ್ಮ ಬೆನ್ನೆಲುಬಾಗಿ ಪ್ರತಿಭಟನೆಗೆ ಅನುವು ಮಾಡಿಕೊಟ್ಟಿದ್ದೀರಿ. ನಮ್ಮ ಕನಸು ತುಂಬಾ ದೊಡ್ಡದಿದೆ, ಆಗ್ಬೋದು, ಗ್ಯಾರಂಟಿ ಆಗುತ್ತೆ, ಡೌಟೇ ಇಲ್ಲ ಅದರಲ್ಲಿ. ಸುಪ್ರೀಂ ಕೋರ್ಟ್ ಒಬ್ಬ ಜಡ್ಜ್ ನಮ್ಮಲ್ಲೇ ಬಂದು ಕೂತ್ಕೊಳ್ಬೇಕು ಬೆಳ್ತಂಗಡಿಲೆ. ನಾಲ್ಕಲ್ಲ ಆರು ಜನ ಇನ್ಸ್ಪೆಕ್ಟರ್ ಕಳಿಸಿ ಪ್ರತಿ ಅವರಿಗೆ ರಿಪೋರ್ಟ್ ಮಾಡಿ ದಾಖಲೆ ಆಗಿಬಿಡ್ಬೇಕು. ಅವನಿಗೆ ಚೇಂಜ್ ಮಾಡ್ಲಿಕ್ಕೂ ಪುರ್ಸೊತ್ತಿರ್ಬಾರ್ದು. ಇದು ನನ್ನ ದೇಶ ಸ್ವಾಮಿ, ಇದು ಎಲ್ರಿಗೂ ಗುರ್ತುಂಟು, ಯಾರು ಮಾತಾಡಲ್ಲ ಅಷ್ಟೇ. ಒಂದು ಗಂಟೆ ಅಲ್ಲಿ ರಿಪೋರ್ಟ್ ಮಾಡಿದ ಅಲ್ಲಿ ಕೇಬಲ್ ಆಗಿ ಇಲ್ಲಿ ಡಿಕೇ ಆಗ್ಬೇಕು ಜಡ್ಜ್ ಮುಂದೆ. ಮತ್ತೆ ಬಂದ ಒಂದು ಶಬ್ದ ತೆಗಿಲಿಕ್ಕಿಲ್ಲ ಬಡ್ಡಿಗಳ. ಯಾರೇ ಇರ್ಬೋದು, ನನ್ನ ತಮ್ಮ ಇರ್ಬೋದು, ಅಣ್ಣ ಇರ್ಬೋದು, ಯಾರೇ ಇರ್ಬೋದು. This happening in my country. I tell you, we have become losers, democracy losers. I tell you, practically we are losers. ನಾನು ಮೂವತ್ನಾಲ್ಕು ವರ್ಷ ಹೆದರಿಕೆಯಲ್ಲಿ ಬದುಕಿದ್ದೇನೆ, ಗೊತ್ತುಂಟ ನಿಮಗೆ? ಹೇಗೆ ಯಾರಿಗೆ ಐಡಿಯಾ ಇದೆಯಾ? ಈ ಆಫೀಸಿನ ಗನ್ ಲೈಸೆನ್ಸ್ ಕೇಳಲಿಲ್ಲ ನಾನು, ಏನು ಮಾಡಿರ್ಬೋದು? ಹತ್ತು ಜನ ಬರ್ತಾರೆ, ಐವತ್ತು ಜನ ಬರ್ತಾರೆ, ಏನ್ ಮಾಡ್ಬೋದು? ಯಾರಿಗಾದ್ರು ಐಡಿಯಾ ಇದೆಯಾ? You know what is called cyanide? ಈ ಪೇಪರ್ ಓದಿದ್ರೆ ಅಷ್ಟೇ, ಸೈನೈಡ್ ತಿನ್ ಸತ್ತ ಅದು ಇದೊಂದಿಲ್ಲ. The best thing to have it on the organ, whatever you have got, hold it. That can kill ten people in a minute. Easiest way, nobody can object this. ಕಾನೂನು ಸಹಿತ ಅಬ್ಜೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದನ್ನ. ನಾನು ಡಾಕ್ಟರ್ ಆಗಿ ಮಾತು ಹೇಳ್ಬಾರ್ದು, ಯಾಕೆ ಬದುಕಿ ಹೇಗೆ ಬದುಕಿದ್ರೆ ನಿಮ್ಗೆ ಅನುಮಾನ ಬಂದೇ ಬರುತ್ತಲ್ಲ ಅಲ್ವಾ? ಒಬ್ಬನೇ ಮೆಡಿಕಲ್ ಸರ್ವಿಸ್ ಮಾಡಿ ಬದುಕಿ ಹೇಗೆ ಬದುಕಿದ್ರೆ ಇವಾಗ ಮೂವತ್ನಾಲ್ಕು ವರ್ಷದಿಂದ ಹೆಂಡತಿಯನ್ನು ಕಳ್ಕೊಂಡು ಅಂತಿರ್ಬೋದು. No no no, highly discipline.
Absolutely. ಇವನ್ ತಾಯಿ ಇದ್ದಾರೆ ತೊಂಬತ್ತಾರು ವರ್ಷ, ನನಗೆ ಎಪ್ಪತ್ತಾರು. ಅರ್ಥ ಆಯ್ತಾ? ನಾವು ನಮ್ಮ ಒಂದು ನ್ಯಾಯಕ್ಕೆ ಫೈಟ್ ಮಾಡೋ ಜಾತಿ, ಇದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಯಾರು ಬಂದ್ರು ಒಂದೇ ನಮಗೆ. ಈ ಚೇರ್ಮನ್ ಶಾಲೆಗಳಿಗೆ ಹದಿನೆಂಟು ಇನ್ಸ್ಟಿಟ್ಯೂಷನ್ ಅಧ್ಯಕ್ಷ ಇದ್ದಾರಲ್ಲ, ಆ ಮನುಷ್ಯನ ಮರ್ಯಾದೆ ತುಂಬಾ ಸಂತೋಷ ಆಗುತ್ತೆ. ಇಬ್ಬರು ಕೊಂದವ್ರು ಸತ್ತೋಗ್ಬಿಟ್ಟಿದ್ದಾರೆ ಆಗಲೇ. ಒಬ್ಬ ಮನುಷ್ಯ ಬದುಕಿದ್ದಾನೆ, ಅವನು ಹೋಗ್ಬಿಡ್ತಾನೆ ಒಂದ್ ದಿವಸ. ಎಲ್ಲಿ ಬಚ್ಚಿಟ್ಕೊಂಡು ಕುತ್ಕೊಳ್ಳಿಕ್ಕಾಗತ್ತೆ ಸ್ವಾಮಿ? Death is so certain. ಎಷ್ಟು ಬೇಗ ಸಾವು ಬರ್ತದೆ ನಾವು ನೋಡಿದೆವು, ತುಂಬಾ ಸಾವುಗಳನ್ನು ನೋಡಿದೆವು ನಾವು. ಈ ಮನುಷ್ಯನ ಸ್ಪೆಷಲ್ ಅಥವಾ ಇವನಿಂದ ಹಣ ಉಂಟು ಅಥವಾ ದೇವ್ರ ಪಕ್ಕದಲ್ಲಿದ್ದಾನೆ, ನೈ, he can't come out, he can't come out. That end will definitely come to him and will definitely get the justice. And ಈ sowjanya ತಾಯಿ ತಂದೆಗಳಿಗೆ ಒಂದು ಸಾಂತ್ವನ ಸಿಕ್ಕುತ್ತೆ ಅಷ್ಟೇ. ಪಾಪ ನಾವು ಆ soujanya ತಂದು ಕೊಡ್ಲಿಕ್ಕೆ ಆಗಲ್ಲ. ಅದು ರೇಪ್ ಮಾಡಿದ ಸ್ಟೈಲ್ ನೀವು ಆಲೋಚನೆ ಮಾಡಿದರೆ ಗರ್ಭದಲ್ಲಿ ಹೊಯ್ಗೆ ತುಂಬಿಸಿದ್ದಾರೆ. ಕೇಳಿ ಯಾರಿಗೆ ಆ ಮಂಡೆ ಇರುತ್ತೆ ಹೇಳಿ? ಹುಚ್ಚನಿಗ? No, no, never. ಆ ಪೋಸ್ಟ್ ಮಾರ್ಟಮ್ ಮಾಡೋ ಡಾಕ್ಟರ್ಗೆ ತಲೆ ಬಿಸಿ ಆಗಿದೆ, ಹೇಗೆ ಪೋಸ್ಟ್ ಮಾರ್ಟಮ್ ಮಾಡೋದು ಮಾಯ, ಹೊಯ್ಗೆ ಉಂಟಂತಾನೆ. See, this knowledge hold from this institutions I say. ಅವನಿಗೆ ಒಂದು ಸಲೈನ್ ತುಂಬಿಸಿಬಿಟ್ಟು ಇಡೀ ಸ್ಟ್ರೆಚಬಲ್ ಗರ್ಭ ಓಪನ್ ಮಾಡಿ ಒಂದು ಟ್ರೇಲ್ ಹಾಕಿದ್ರೆ ಸಪರೇಟ್ ಆಗುತ್ತೆ. Come man, it's biggest thing. They don't, ಅದು ಇದೆಲ್ಲ ಅಪ್ಲಿಕೇಶನ್ ಇಲ್ಲ, that's problem. ಇದು ಯಾವುದು ಮಾಡದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಾಳೆ ಕೋರ್ಟಿಗೆ ಬಂದು ಎಲ್ಲಿ ನಿಲ್ಲುತ್ತೆ ಸ್ವಾಮಿ? They can buy anything, I say, they can buy anything. ಪುಣ್ಯ ಆ ಗರ್ಭನೇ ಚೇಂಜ್ ಮಾಡಿ ಇನ್ನೊಬ್ರು ಹೊಲ್ದಾಕ್ಲಿಲ್ಲ ಅವರು, ಅದು ಮಾಡಿ ಯಾರು? That is quite possible. ಯಾವುದೇ ಡೆಡ್ ಬಾಡಿ ಗರ್ಭ ತಂದಿಲ್ಲ ಹೊಲ್ದಾಕ್ಬೋದಲ್ಲ. Practically they have to very very illegitimate ಸಣ್ಣ ಶಬ್ದ ಎಲ್ಲಿವರೆಗೆ ಅಂದ್ರೆ ಅದು ಕ್ರೂರ ಸಹಿತ ಶಬ್ದ ಸಾಲ್ ಸ್ವಾಮಿ. ಯಾಕಂದ್ರೆ ನಾನು ಡಾಕ್ಟರ್ ಆಗಿ ಅದನ್ನು ನೋಡುವಾಗೆ ದುಃಖ ಆಗುತ್ತಲ್ಲ ನನಗೆ, ಇನ್ನು ಅದನ್ನು ಕೇಳುವಾಗ ದುಃಖ ಆಗುತ್ತೆ. ನೋಡಿದ್ರೆ ನಾನು ನಿಜವಾಗ್ಲೂ I would been really rampaged out. ನಾನು ನಿಮ್ಮ ಟೈಮ್ ಮತ್ತು ಆ ಒಳ್ಳೆಯ ಭಾವನೆಯಿಂದ ನಮಗೆ ಸಪೋರ್ಟ್ ಮಾಡಿ ಈ ನ್ಯಾಯದಲ್ಲಿ ನಾವು ಗೆಲ್ಲಲಿಕ್ಕೆ ನೀವು ಅನುವು ಮಾಡಿಕೊಟ್ಟಿದ್ದೀರಾ. ಎಲ್ರಿಗೂ ನಾನು ನಮಸ್ಕಾರ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಅರವತ್ತೈದು ವರ್ಷ ಕಳೆದರೂ ಇನ್ನೂ ಕೂಡ ಧರ್ಮಸ್ಥಳದಲ್ಲಿ ಸರ್ವಾಧಿಕಾರ ಕೊನೆಗೊಂಡಿಲ್ಲ. ನನ್ನ ಸಮಾಜ ಸೇವೆ ಮುಂದೆ ಧರ್ಮಸ್ಥಳದ ಸರ್ವಾಧಿಕಾರಿಗಳ ಸೇವೆ ಏನೂ ಅಲ್ಲ. ನನ್ನ ಪತ್ನಿಯನ್ನ ಪೆಟ್ರೋಲ್ ಹಾಕಿ ಸುಟ್ಟು ನನ್ನ ತಲೆಗೆ ಕಟ್ಟುವಂತ ವ್ಯವಸ್ಥಿತ ಕುತಂತ್ರ ನಡೆದಿದ್ದ ವಿಚಾರವನ್ನ ಕಳೆದ ಮೂವತ್ತ ನಾಲ್ಕು ವರ್ಷದ ಹಿಂದೆ ನಡೆದ ಘಟನೆಯನ್ನ ಕಣ್ಣಿಗೆ ಕಟ್ಟುವಂತೆ ನೆರೆದಿರುವ ಸಮಾಜದ ಮುಂದೆ, ಸಮಾಜ ಬಾಂಧವರ ಮುಂದೆ ತನ್ನ ನೋವನ್ನು ವ್ಯಕ್ತಪಡಿಸಿದಂತಹ ಡಾಕ್ಟರ್ ಬಿ ಆರ್ ಹರಳೆ ಇವರಿಗೆ ಪ್ರಜ್ಞಾವಂತ ನಾಗರಿಕರು ಉಡುಪಿ.